ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ಕುಮಟಾ ರಸ್ತೆಯಲ್ಲಿ ಬೀಕರ ರಸ್ತೆ ಅಪಘಾತ, ಲಾರಿ ಚಾಲಕನಿಗೆ ಗಂಭೀರ ಗಾಯ. ಅರಣ್ಯ ಅತಿಕ್ರಮಣದಾರರಿಗೆ ನ್ಯಾಯ ಒದಗಿಸುವಲ್ಲಿ ಕಾಂಗ್ರೆಸ್ ವಿಫಲ, ಬಿಜೆಪಿ ಜಿಲ್ಲಾ ವಕ್ತಾರ ಸದಾನಂದ ಭಟ್. ಸಾಮಾಜಿಕ ನ್ಯಾಯ ಕೊಡಿಸುವಲ್ಲಿ ಬಾಬು ಜಗಜೀವನ್ ರಾಂ ಕೊಡುಗೆ ಅಪಾರ, ಸಹಾಯಕ ಆಯುಕ್ತೆ ಅಪರ್ಣಾ ರಮೇಶ್. ಯಕ್ಷಕಲಾವಿದ ಮಹಾಬಲೇಶ್ವರ ಭಟ್ ಇವರಿಗೆ ಜನಹಿತ ವೇದಿಕೆಯಿಂದ ಸನ್ಮಾನ. ಮತ್ತು ಗೋಸಾವಿ ಮಠದ ಸ್ವಾಮೀಜಿಯವರಿಗೆ ಗುರುಗೌರವ ಸಲ್ಲಿಸಿದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್. ಕುಮಟಾ ರಸ್ತೆಯಲ್ಲಿ ಬಸ್ ಹಾಗೂ ಮಿನಿ ಲಾರಿ ನಡುವೆ ನಡೆದ ರಸ್ತೆ ಅಪಘಾತದಲ್ಲಿ ಲಾರಿ ಚಾಲಕ ಗಾಯಗೊಂಡ ಘಟನೆ ನಡೆದಿದೆ. ಮೀನು ತುಂಬಿಕೊಂಡು ಕುಮಟಾ ಕಡೆ ಸಾಗುತ್ತಿದ್ದ ಲಾರಿ ಹಾಗೂ ಸಿರ್ಸಿ ಮಾರ್ಗವಾಗಿ ಮಂಗಳೂರಿಗೆ ಸಾಗುತ್ತಿದ್ದ ಬಸ್ ನಡುವೆ ಡಿಕ್ಕಿ ಸಂಭವಿಸಿದೆ.
ನಮ್ಮ ನೋಡಿ ಪೂರ ಆ ಕಡೆ ಜಗ್ಯಾನ, ಇನ್ನೊಂದ್ ಸ್ವಲ್ಪ ಹೋಗಿ ಅಲ್ಲಿ ಬಂದು ಅಲ್ಲೇ ಪಲ್ಟಿ ಆಗೈತಿ.
ಅಲ್ಲಿಂದ ಅಲ್ಲಿಂದ ಪಲ್ಟಿ ಆಗಿದ್ದದು. ಬಂದ ಬಂದ ಸ್ಪೀಡ್ ಆಗಿದ್ದ ಅವನು.
ಗಾಡಿ
ಮಾಡಿ
ಅರಣ್ಯ ಅತಿಕ್ರಮಣದಾರರ ಹಿತ ಕಾಪಾಡುವಲ್ಲಿ ಕಾಂಗ್ರೆಸ್ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಬಿಜೆಪಿ ಜಿಲ್ಲಾ ವಕ್ತಾರ ಸದಾನಂದ ಭಟ್ ನಡುಗೋಡು ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕಟುಕಿದ್ದಾರೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪಕವಾದಂತಹ ಪ್ರವಾಸವನ್ನು ಕೈಗೊಂಡು ಭಾರತೀಯ ಜನತಾ ಪಕ್ಷದ ಬೂತ್ ಕಾರ್ಯಕರ್ತರಿಂದ ಆರಂಭಿಸಿ ನಮ್ಮ ಸಂಘಟನಾತ್ಮಕವಾದಂತಹ ವಿವಿಧ ಸ್ತರದಲ್ಲಿ ಸಂಘಟನಾತ್ಮಕವಾದಂತಹ ಅತ್ಯದ್ಭುತವಾದಂತಹ ಸಭೆಗಳನ್ನು ಈಗಾಗಲೇ ಮಾಡಿದ್ದಾರೆ. ಜೊತೆಯಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು J D S N D A ಮಿತ್ರಕೂಟವಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಒಳಗೆ ಚುನಾವಣೆಯನ್ನು ಸ್ಪರ್ಧಿಸ್ತಾ ಇದೆ. ಅವರು ಮತ್ತು ಸುನಿಲ್ ಹೆಗಡೆ ಅವರು ಸಹೋದರರಂತೆ ಮೊನ್ನೆ ಹಳಿಯಾಳದೊಳಗೆ ಒಂದು ಅದ್ಭುತವಾದಂತಹ ಸಂಘಟನಾತ್ಮಕವಾದಂತಹ ಸಭೆಯನ್ನು ಮಾಡಿದರು. ನಿನ್ನೆ ಕುಮಟಾದಲ್ಲಿ ನಮ್ಮ ಶಾಸಕರಾದಂತಹ ದಿನಕರ್ ಶೆಟ್ಟಿಯವರು ಮತ್ತು ಜೆ ಡಿ ಎಸ್ ನಾಯಕರಾದಂತಹ ಸೂರಜ್ ನಾಯ್ಕ್ ಸೋನಿ ಅವರು ವೇದಿಕೆಯ ಮೇಲೆ ಸಂಯುಕ್ತವಾದಂತಹ ಸಭೆಯನ್ನು ನಡೆಸಿ ಒಂದು ಒಳ್ಳೆಯದಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಿದರು. ಶಿರಸಿ ಒಳಗೆ ಜನ ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ಅಭ್ಯರ್ಥಿಯನ್ನ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡುವ ಮುಖಾಂತರ ಮೋದಿಯವರ ಏನು ನಮಗೆ ಕೊಟ್ಟಿರುವಂತಹ ಕರೆ ಇದೆ, ಈ ಬಾರಿ ನಾಲ್ಕುನೂರನ್ನ ಮೀರಿ ಆ ನಿಟ್ಟಿನೊಳಗೆ ಉತ್ತರ ಕನ್ನಡದ ಕ್ಷೇತ್ರ ಕೂಡ ಒಂದಾಗಬೇಕು ಅನ್ನುವಂತಹ ಪ್ರಯತ್ನ ಈಗಾಗಲೇ ನಡೀತಾ ಇದೆ. ಸ್ವಾಭಾವಿಕವಾಗಿ ನಮಗೆಲ್ಲರಿಗೂ ಗೊತ್ತೇ ಇದೆ, ಸಾಮಾಜಿಕ ಹೋರಾಟಗಾರರಾದಂತಹ ಅರಣ್ಯ ಅತಿಕ್ರಮಣದ ವಿಚಾರದೊಳಗೆ ಹೋರಾಟ ಮಾಡ್ತಾ ಇದ್ದಂತಹ ರವೀಂದ್ರನಾಥ್ ನಾಯ್ಕರವರು ವಿಶೇಷವಾಗಿ ಅದರ ಬಗ್ಗೆ ನಾಯಕತ್ವವನ್ನು ವಹಿಸಿ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಬಡವರಿಗೆ ಸಾಮಾಜಿಕ ನ್ಯಾಯ ಒದಗಿಸುವಲ್ಲಿ ಡಾಕ್ಟರ್ ಬಾಬು ಜಗಜೀವನರಾವ್ ಇವರ ಕೊಡುಗೆ ಅಪಾರವಾದದ್ದೆಂದು ಸಹಾಯಕ ಆಯುಕ್ತರಾದ ಶ್ರೀಮತಿ ಅಪರ್ಣಾ ರಮೇಶ್ ತಿಳಿಸಿದರು. ಅವರು ಶುಕ್ರವಾರ ತಾಲೂಕಾ ಕಚೇರಿಯಲ್ಲಿ ಡಾಕ್ಟರ್ ಬಾಬು ಜಗಜೀವನರಾವ್ ಅವರ ನೂರ ಹದಿನೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಎಚ್ ಪಿ ಪಿರ್ಜಾದೆ, ಪೌರಾಯುಕ್ತರಾದ ಕಾಂತರಾಜ್, ಟಿಎಚ್ಒ ಡಾಕ್ಟರ್ ವಿನಾಯಕ್ ಭಟ್ ಸೇರಿದಂತೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಗಣ್ಯರು ಹಾಜರಿದ್ದರು.
ಹುಟ್ಟಿದ್ದು ಬಿಹಾರಲ್ಲಿ ಅರಾ ಅಂತ ಒಂದು ಜಾಗದಲ್ಲಿ. ಅದು ಇವತ್ತು ಹೋಗಿ ನೋಡಿದ್ರೆ ಅಲ್ಲಿ ಫೆಸಿಲಿಟೀಸ್ ಏನೂ ಇಲ್ಲ. ಅವ್ರು ಹುಟ್ಟಿದ ಕಾಲದಲ್ಲಿ ಹೇಗಿದ್ದಿರತ್ತೆ ಅಂತ ಇನ್ನೂ ಅಂದರೆ ಇಮ್ಯಾಜಿನ್ ಮಾಡೋಕ್ಕೂ ಆಗಲ್ಲ, ಅಷ್ಟು ಕಷ್ಟಪಟ್ಟಿರ್ಬೋದು ಅವ್ರ ಲೈಫಲ್ಲಿ. ಆದ್ರೇನು ಅವರು ಬಿ ಎಸ್ ಸಿ ಡಿಗ್ರಿ ಮಾಡಿ ಕ್ಯಾಲ್ಕಟಾ ಯೂನಿವರ್ಸಿಟಿ ಆಫ್ ಕ್ಯಾಲ್ಕಟಾಯಿಂದ ನೈನ್ಟೀನ್ ಥರ್ಟಿ ಒನ್ನಲ್ಲಿ ಬಿ ಎಸ್ ಸಿ ಡಿಗ್ರಿ ಮಾಡಿ ಆಮೇಲೆ ಎಷ್ಟೋ ಕಾನ್ಫರೆನ್ಸಸ್ ಆರ್ಗನೈಸ್ ಮಾಡಿದ್ದಾರೆ ಫ್ರೀಡಮ್ ಮೂವ್ಮೆಂಟ್ ಸಪೋರ್ಟ್ ಮಾಡೋಕ್ಕೆ. ಅಂದರೆ ಗಾಂಧೀಜಿ ಅವರು ಕಲ್ಕತ್ತಾಗೆ ಬಂದಾಗ ಅವರು ಆರ್ಗನೈಸ್ ಮಾಡಿದ ಕಾನ್ಫರೆನ್ಸ್ ಎಲ್ಲ ಅಟೆಂಡ್ ಮಾಡಿದ್ದಾರೆ. ಅಂದರೆ ಫ್ರೀಡಮ್ ಮೂವ್ಮೆಂಟಲ್ಲಿ ಅವ್ರದ್ದು ಅಷ್ಟು ಒಂದು ಇಂಪಾರ್ಟೆಂಟ್ ರೋಲ್ ಇತ್ತು.
ಒಂದು ರಿಯಲ್ ಲೈಫ್ ಎಕ್ಸಾಂಪಲ್. ಫ್ರೀಡಮ್ ಆದಮೇಲೆ, ಅಂದರೆ ನೈನ್ಟೀನ್ ಫಾರ್ಟಿ ಸೆವೆನ್ ಆದಮೇಲೆ ಅವರು ನಮ್ಮ ಕಾನ್ಸ್ಟಿಟ್ಯೂಷನ್ಗೆ ತುಂಬ ಒಂದು ಇಂಪಾರ್ಟೆಂಟ್ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಅಂದರೆ ಸೋಷಿಯಲ್ ಜಸ್ಟಿಸ್ ಆ ಅದು ಬಂದು ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಇನ್ಕ್ಲೂಡ್ ಆಗಿದೆ ಅಂದರೆ ಅದು ಬಾಬೂಜಿ ಅವರ ಇದು ಕಾಂಟ್ರಿಬ್ಯೂಷನ್ ಆಗೇ ಇರುತ್ತೆ. ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂದರೆ ಇದು ಡಿಸ್ಕಷನ್ ಮಾಡುವಾಗ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಅವರು ಅವರು ಅಷ್ಟೇ ಅಸೆಂಬ್ಲಿ ಡಿಬೇಟ್ಸ್ ಎಲ್ಲ ಓದಿದ್ದೆ ನಾನು ಯು ಪಿ ಎಸ್ ಸಿ preparation ಟೈಮಲ್ಲಿ. ಸೊ ಟ್ವೆಂಟಿ ಫೋರಲ್ಲಿ ನಾವು ಡ್ರಾಟ್ ಬರಗಾಲ ಅಂತ ಡಿಸ್ಕಸ್ ಮಾಡ್ತಾ ಇದ್ವಿ. ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಇಂಡಿಯಾದಲ್ಲಿ ಫುಡ್ ಕ್ರೈಸಿಸ್ ಇತ್ತು. ಆವಾಗ ಬಾಬೂಜಿ ಅವರು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿದ್ದು ಇಂಡಿಯಾಗೆ ಫುಡ್ ಕ್ರೈಸಿಸ್ ಇಂದ ಅಂದ್ರೆ ಕಾಂಟ್ರಿಬ್ಯೂಟ್ ಮಾಡಿ ಇಂಡಿಯನ್ ಫುಡ್ ಕ್ರೈಸಿಸ್ ಅನ್ನು ರಿಸಾಲ್ವ್ ಮಾಡಿದ್ದಾರೆ. ಅಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲಿ ಅವರು ಒಂದು ಪಾಲಿಸಿ ಮೇಕರು, ಥಿಂಕರು, ಆ ಥರ ಕಾಂಟ್ರಿಬ್ಯೂಷನ್ಸ್ ಮಾಡಿರೋರು ಬಾಬೂಜಿ.
ಯಕ್ಷಗಾನ ಕಲಾವಿದ ಮಹಾಬಲೇಶ್ವರ್ ಭಟ್ ಅವರ ಇಪ್ಪತ್ಮೂರನೇ ವರ್ಷದ ತಿರುಗಾಟದ ಸಂದರ್ಭದಲ್ಲಿ ಅವರ ಕಲೆ ಮೆಚ್ಚಿ ಸಿದ್ದಾಪುರ ನೆಹರು ಮೈದಾನದಲ್ಲಿ ನಡೆದ ಶ್ರೀ ಗುರುಪ್ರಸಾದ್ ಯಕ್ಷಗಾನ ಮಂಡಳಿ ಸಾಲಿಗ್ರಾಮ ಮೇಳದವರಿಂದ ಪ್ರದರ್ಶನಗೊಂಡ ನೀಲಗಗನದೊಳು ಯಕ್ಷಗಾನ ಪ್ರದರ್ಶನದಲ್ಲಿ ಜನ ಜನಹಿತ ವೇದಿಕೆಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ರೈತ ಸಂಘದ ವೀರಭದ್ರ ನಾಯ್ಕ, ಕಸಾಪ ತಾಲೂಕಾ ಅಧ್ಯಕ್ಷ ಗೋಪಾಲ್ ಬಾಶಿ, ಜನಹಿತ ವೇದಿಕೆಯ ಲೋಕೇಶ್ ಹೆಗಡೆ, ಸತೀಶ್ ಹೆಗಡೆ ಉಪಸ್ಥಿತರಿದ್ದರು.
ಮಾಡ್ತಿರುವ ಎಲ್ಲ ಗಣ್ಯರಿಗೂ ಅನಂತಪೂರ್ವಕ ಧನ್ಯವಾದಗಳು.
ಒಂದು ನಾನು ಇಪ್ಪತ್ತ್ಮೂರು ವರ್ಷ ಆಯಿತು. ಇಪ್ಪತ್ತ್ಮೂರು ವರ್ಷ ನಮ್ಮ ರಾಜ್ಯದಾದ್ಯಂತ ಹೊರ ರಾಜ್ಯಗಳಲ್ಲಿ ತಿರುಗಾಟವನ್ನು ಮಾಡಿದವ, ಕೆಲವು ಕಡೆ ಸನ್ಮಾನವನ್ನು ಸ್ವೀಕರಿಸಿದವ. ಹೀಗೆ ಹೇಳುವುದು ಅಹಂಕಾರದಿಂದಲ್ಲ, ಅಷ್ಟೆತ್ತರಕ್ಕೆ ನಾನೇನು ಬೆಳೆದವಲ್ಲ, ಬೆಳಿಬೇಕು ಅನ್ನುವ ಆಸೆ ಇನ್ನೂ ಹೊಂದುತ್ತಾ ಇದ್ದವ. ಆದರೆ ಎಲ್ಲೆಲ್ಲೋ ಆಗುವ ಸನ್ಮಾನದಕ್ಕಿಂತಲೂ ನಾನು ಹುಟ್ಟಿದವರು ನಮ್ಮ ತಾಲೂಕಿನಲ್ಲಿ ನಮಗೆ ಮಾಡ್ತಾ ಇದ್ದಾಗ ಅದರಷ್ಟು ಸಂತೋಷ ಮತ್ತೊಂದಲ್ಲ. ಯಾಕೆಂದ್ರೆ ಇದೊಂದು ಇಪ್ಪತ್ತೈದು ವರ್ಷದ ಹಿಂದೆ ಹೀಗೆ ನಮ್ಮ ಊರಲ್ಲೆಲ್ಲ ಆಟ ಆಗ್ತದೋ ಅಲ್ಲಿ ಆಟ ನೋಡ್ಲಿಕ್ಕೆ ಹೋಗುವಂತ ಒಬ್ಬ ಪ್ರೇಕ್ಷಕನಾಗಿ ಎಲ್ಲೋ ಟೆಂಟ್ ಎತ್ಕೊಂಡು ನುಗ್ಗಿಯೋ ಅಥವಾ ಎಷ್ಟೊತ್ತಿಗೆ ಗೇಟ್ ಬಿಡ್ತಾರಪ್ಪ ಏನು ಅಂತ ನಾ ಹೇಳಲಾರೆ, ಹಾಗಂತಲ್ಲ. ಆದ್ರೆ ಅಂತ ಯಾಕೆಂದ್ರೆ ಒಬ್ಬ ವ್ಯಕ್ತಿಯ ಯಾವುದೇ ಗಂಡಿನ ಹಿಂದೆ ಒಬ್ಬಳು ಹೆಣ್ಣಿರ್ತಾಳೆ, ಹಾಗೆ ಅವನ ಸಾಧನೆ ಹಿಂದೆ ಒಬ್ಬ ಹೆಣ್ಣಿರ್ತಾಳೆ. ಆ ನನ್ನ ಸಾಧನೆಗೆ ಸ್ಫೂರ್ತಿಯಾಗಿರುವ ನನ್ನ ಸತಿಗೂ ಈ ವೇದಿಕೆಯಲ್ಲಿ ಸನ್ಮಾನಿಸಿದ್ದಕ್ಕೆ ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಜಗದ್ಗುರು ವೇದಾಚಾರ್ಯ ಶ್ರೀ ಮಂಜುನಾಥ್ ಭಾರತಿ ಸ್ವಾಮೀಜಿಯವರನ್ನು ಇತ್ತೀಚೆಗೆ ಭೇಟಿಯಾಗಿ ಆಶೀರ್ವಾದ ಪಡೆದರು. ಬೆಂಗಳೂರಿನ ಗವಿಪುರದ ಶ್ರೀ ಗೋಸಾಯಿ ಮಹಾಸಂಸ್ಥಾನದ ಮಠಕ್ಕೆ ತೆರಳಿ ಸ್ವಾಮೀಜಿಯವರನ್ನು ಭೇಟಿಯಾದ ಡಾಕ್ಟರ್ ಅಂಜಲಿ ಅವರು ಗುರುಗೌರವ ಸಲ್ಲಿಸಿದರು. ಈ ವೇಳೆ ಮಂಜುನಾಥ್ ಸ್ವಾಮೀಜಿಯವರು ಫಲತಾಂಬೂಲ ನೀಡಿ ಸನ್ಮಾನಿಸಿ ಶುಭ ಹಾರೈಸಿದರು. ಸಮಾಜದ ಏಳಿಗೆಗೆ ಶ್ರಮಿಸುವಂತೆ ಸೂಚಿಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.